ಬಂಡವಾಳ ಹೂಡಿಕೆ ಚೆನ್ನೈಗೆ ಹೋಗಿದೆ, ರಾಜ್ಯದಲ್ಲಿ ಸರ್ಕಾರ ವಿಫಲವಾಗಿದೆ ಬಂಡವಾಳ ತರೋಕೆ ಅನ್ನುವಂಥದ್ದು ಸರ್.
ನಾಲ್ಕು ವರ್ಷ ಈ ಬಿಜೆಪಿಯವರು ಏ ಯಾವುದೇ ಬಂಡವಾಳ ಹೂಡಿಕೆ ಇರಲಿ, ಉದ್ದಿಮೆದಾರರು ಇರಲಿ, ಅಥವಾ ಈ ರಾಜ್ಯದಲ್ಲಿ ಬಡವರಿಗೆ ಒಂದೇ ಒಂದು ಮನೆ ಕಟ್ಟುವುದಾಗ್ಲಿ, ಫಲಾನುಭವಿಗಳಿಗೆ ಒಂದೇ ಒಂದು ಬೋರ್ವೆಲ್ಗಳನ್ನು ಕೊಡೋದಾಗ್ಲಿ, ನಾಲ್ಕು ವರ್ಷ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ. ತೋಟಗಾರಿಕೆ ಇಲಾಖೆ ತಗೊಳ್ರಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ತಗೊಳ್ರಿ, ಲಿಟ್ರಲಿ ಅವು ಕಿಡಿ ಹಾಕ್ಬಿಟ್ಟಿದ್ದಾರೆ. ಒಂದು ಡ್ರಿಪ್ ನಮ್ಮ ಕಡೆ ಎಲ್ಲ ಕೃಷಿ ಹೊಂಡ, ಡ್ರಿಪ್ಪು, ಸ್ಪ್ರಿಂಕ್ಲರು ಒಂದೂ ಒಂದಿಲ್ಲ, ಒಂದೂ ಮನೆ ಇಲ್ಲ. ಇವತ್ತು ಉದಾಹರಣೆಗೆ ಒಂದೇ ಕೊಡ್ತೀನಿ. ಇವತ್ತು ಫಾಕ್ಸ್ಕಾನ್ ಈಗ ತಿರುಗಿ ಕೆಲಸ ಸ್ಟಾರ್ಟ್ ಆಗಿದೆ, ಇಪ್ಪತ್ತೈದು ಸಾವಿರ ಕೋಟಿ. ನಾನು ಅದನ್ನ ಕೇಳಿದ್ದೀನಿ ಮೊನ್ನೆ, ಯಾರು ನಿರ್ಮಲಾ ಸೀತಾರಾಮನ್ ಎಲ್ಲೋ ಒಂದು ಟೈಮ್ಸ್ನವ್ರನ್ನ ಮಾತಾಡಿದ್ದಾರೆ. ಅದಕ್ಕೆ ಈಗ ನಾನು ಅದನ್ನ ಡಿಟೇಲ್ಡ್ ಆಗಿ ನಾನು ಎಲ್ಲನೂ ರಿಲೀಸ್ ಮಾಡ್ತೀನಿ. ಈಗ ನಮ್ಮ ಅವಧಿಯಲ್ಲಿ ಇವತ್ತು ದಿವಸ ಏನೇನು ನಾವು ದಾವೋಸ್ಗೆ ಹೋದಾಗ ಯಾರ್ಯಾರು ಏನೇನು ಕಮಿಟ್ಮೆಂಟ್ ಆಗಿತ್ತು, ಅಮೆರಿಕಕ್ಕೆ ಹೋದಾಗ ಏನೇನಾಗಿತ್ತು, ಏನೇನೆಲ್ಲ ಆಗಿದಾವೋ ಅದನ್ನೆಲ್ಲನೂ ಕೊಡ್ತೀನಿ. ಈ ಬಿಜೆಪಿಯವ್ರಿಗೆ ರಾಜ್ಯದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ, ಮೋಸ್ಟ್ಲಿ ರಾಜ್ಯದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಇವರಂತೂ ಏನೂ ಮಾಡಿಲ್ಲ. ಆದ್ರೆ ನಾ ಏನ್ ಮಾಡಿದೀನಿ, ಏನ್ ಮಾಡಿ ಮಾಡ್ತಾ ಇದೀವಿ ಅದು ಎಲ್ಲರಿಗೂ ಕೂಡ ಗೊತ್ತಿದೆ. ನಾನು ಟಾಟಾ ಗ್ರೂಪ್ಗೆ ಹೋಗಿ ಮುಂಬೈನಲ್ಲಿ ಭೇಟಿ ಆಗಿದ್ವಿ, ಅದು ಫಾಲೋ ಅಪ್ ಆಗಿರೋಗ್ತದೆ. ಟೊಯೋಟಾ ಎಕ್ಸ್ಪಾಂಡ್ ಮಾಡ್ತಾ ಇದಾರೆ. ಎಲ್ಲರಿಗೂ ಕನ್ಸೆಷನಲ್ ಮೀಟಿಂಗ್ ಮಾಡಿ ಕನ್ಸೆಷನ್ ಮೀಟಿಂಗ್ ಕನ್ಸೆಷನ್ಸ್ ಕೊಟ್ವಿ. ಒಂದು ವರ್ಷ ಆಯ್ತು ಇವ್ರು ಏನು ಮಾಡಿರ್ಲಿಲ್ಲ ಕನ್ಸೆಷನ್ ಮೀಟಿಂಗ್. ಬಂಡವಾಳ ಹೂಡಿಕೆ ಯಾರಿಗ್ಯಾರು ಬರ್ತಾರೆ ಅವ್ರಿಗೆ ಅಬೌವ್ ಫೈವ್ ಹಂಡ್ರೆಡ್ ಕ್ರೋರ್ಸ್ ಏನಿರ್ತವೆ, ಅಲ್ಟ್ರಾ ಪ್ರೊಟೆಕ್ಷನ್ ಇರ್ತವೆ, ಅವ್ರು ಕನ್ಸೆಷನ್ಸ್ ಕೊಟ್ಟಿರಲಿಲ್ಲ ಅವರು. ಹೀಗಾಗಿ ಈ ಬಿಜೆಪಿ ಅವ್ರದ್ದು ನಾನು ಕೊಡ್ತೇನೆ, ಮಾತಾಡಿ ಅದಕ್ಕೆಲ್ಲ ಡಿಟೇಲ್ ಆಗಿ ಒಂದು ರಿಲೀಸ್ ಮಾಡ್ತೀನಿ. ಸುಮ್ಮನೆ ವೇಗ ಆಗಿ ಹೇಳೋದು ಬೇಡ.
ಹಾಂ ಸರ್,
ಸೊ ಕಂಪ್ಲೀಟ್ ಆಗಿ ಅವ್ರ ಅವಧಿನೂ ಕೊಡ್ತೀನಿ, ಅವ್ರು ಅವ್ರು ನಾಲ್ಕು ಅವ್ರು ಅವ್ರು ನಾಲ್ಕು ವರ್ಷದ ಅವಧಿನೂ ಕೊಡ್ತೀನಿ, ನಮ್ದು ಒಂದು ವರ್ಷದಾಗ ಏನೇನಾಗಿದೆ ಅದು ಕೊಡ್ತೀನಿ.
ಅಲ್ಲ, ಒಂದು ವರ್ಷ ಆಗಿ.